ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಪಯಣದಲ್ಲಿ ನೆಲೆಯ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರ ನಡುವೆ ಇದ್ದ ಒಡನಾಟದ ಬಗ್ಗೆ ತಿಳಿದುಕೊಂಡಿದ್ದು, ಈ ದಿನದ ಸಂಚಿಕೆಯಲ್ಲಿ ಅವರ ನಡುವೆ ಇದ್ದಂಥ ಮತ್ತಷ್ಟು ಒಡನಾಟದ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ, ಈ ದಿನದ ಸಂಚಿಕೆಯನ್ನು ನೋಡೋಣ. ದಯವಿಟ್ಟು ಎಲ್ಲರೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ವಾಮಿ ವಿವೇಕಾನಂದರು ತಾಂತ್ರಿಕ ಸಾಧಕರಲ್ಲಿ ರೂಢಿಯಲ್ಲಿದ್ದ ಕೆಲವು ಅನೈತಿಕ ಆಚಾರಗಳನ್ನು ತುಂಬಾ ಟೀಕಿಸುತ್ತಿದ್ದಾಗ ಶ್ರೀರಾಮಕೃಷ್ಣರು, ನೀವು ಆ ಮಾರ್ಗವನ್ನು ಅನುಸರಿಸಬೇಕಾಗಿಲ್ಲ, ಆದರೆ ಅದನ್ನು ಏಕೆ ಟೀಕಿಸುತ್ತೀರಿ? ಒಂದು ಮನೆಗೆ ಗೌರವದಿಂದ ಮುಂದಿನ ಬಾಗಿಲಿನಿಂದ ಹೋಗಬಹುದು, ಅದರಂತೆಯೇ ಓಣಿಯ ಮೂಲಕ ಕಸಗೂಡಿಸುವವನು ಬರುವ ಬಾಗಿಲಿನ ಮೂಲಕವೂ ಹೋಗಬಹುದು. ನೀವು ಮುಂದಿರುವ ರಾಜಮಾರ್ಗದಲ್ಲಿ ಹೋಗಿ, ಆದರೆ ಹಿಂದಿರುವ ಬಾಗಿಲನ್ನು ಏತಕ್ಕೆ ದೂರುತ್ತೀರಿ ಎಂದರು. ನರೇಂದ್ರನಿಗೆ ಶ್ರೀರಾಮಕೃಷ್ಣರ ಒಂದೊಂದು ನುಡಿ, ಒಂದೊಂದು ಉಪಮಾನ ಸಾಕು ದೊಡ್ಡದೊಂದು ಬೆಳಕನ್ನು ಕೊಡುವುದಕ್ಕೆ. ಕ್ರಮೇಣ ನರೇಂದ್ರನಿಗೆ ಹೃದಯ ವಿಶಾಲವಾಗುತ್ತಾ ಬಂತು. ನರೇಂದ್ರನನ್ನು ನೋಡಿ ಇವನು ಅದ್ವೈತ ಅನುಭವಕ್ಕೆ ಯೋಗ್ಯ ವ್ಯಕ್ತಿ ಎಂದು ಶ್ರೀರಾಮಕೃಷ್ಣರು ಭಾವಿಸಿ ಅದ್ವೈತದ ಒಂದು ಮುಖ್ಯವಾದ ಗ್ರಂಥವನ್ನು ಓದಿಸಿ ಅದರ ಅರ್ಥವನ್ನು ನರೇಂದ್ರನಿಗೆ ವಿವರಿಸಿದರು. ನರೇಂದ್ರ ಮುಂಚೆ ವಿಗ್ರಹಗಳನ್ನು ಹೇಗೆ ದೂರುತ್ತಿದ್ದನೋ ಹಾಗೆಯೇ ಅದ್ವೈತವ ಅನುಭವವನ್ನು ಜರಿಯುತ್ತಿದ್ದರು. ಮೊದಲು ಅದನ್ನು ಕೇಳಿದಾಗ ಹೀಗೆ ಟೀಕಿಸುತ್ತಿದ್ದರು, ಇಂತಹ ತತ್ವಕ್ಕೂ ನಾಸ್ತಿಕತೆಗೂ ಏನು ವ್ಯತ್ಯಾಸವೇ ಇಲ್ಲ, ಇದನ್ನು ಈಶ್ವರ ನಿಂದೆ, ನಾನೇ ಸೃಷ್ಟಿಕರ್ತ ಎಂದು ಭಾವಿಸುವುದಕ್ಕಿಂತ ಪರಮ ಪಾತಕ ಯಾವುದೂ ಇಲ್ಲ. ನಾನೂ ದೇವರು, ನೀನೂ ದೇವರು, ಸುತ್ತಮುತ್ತಲಿರುವುದೆಲ್ಲಾ ದೇವರು, ಇದಕ್ಕಿಂತ ಆಶಾಸ್ಪದವಾಗಿರುವುದು ಇನ್ನೇನಿರುವುದು? ಇಂತಹ ವಿಷಯಗಳನ್ನು ಬರೆದ ಋಷಿಗಳ ತಲೆ ಕೆಟ್ಟು ಹೋಗಿದ್ದಿರಬೇಕು. ಶ್ರೀರಾಮಕೃಷ್ಣರಿಗೆ ಇಂತಹ ಕಟ್ಟು ನಿಂದನೆಯನ್ನು ಕೇಳಿ ನಗು ಬರುತ್ತಿತ್ತು. ಆಗ, ನೀನು ಋಷಿಗಳ ಹೇಳಿದ ಅಭಿಪ್ರಾಯವನ್ನು ತೆಗೆದುಕೊಳ್ಳದೇ ಇರಬಹುದು, ನೀನು ಅವರಲ್ಲಿ ತಪ್ಪೋ? ಭಗವಂತನ ಅನಂತ ಶಕ್ತಿಗೆ ಮಿತಿಯನ್ನು ಕಲ್ಪಿಸಲು ನೀನ್ಯಾರು ಎಂದರು. ಆದರೆ ನರೇಂದ್ರ ಸುಲಭವಾಗಿ ಸೋಲುವವನಲ್ಲ. ತನ್ನ ಯುಕ್ತಿಗೆ ಸಮರ್ಪಕವಾಗಿ ತೋರದೇ ಇರುವುದನ್ನು ಅವನು ಸುಳ್ಳು ಎಂದು ಹೇಳಿಬಿಡುತ್ತಿದ್ದನು. ಅದ್ವೈತವನ್ನು ಹಂಗಿಸುವುದಕ್ಕೆ ಸಮಯ ಸಿಕ್ಕಿದಾಗಲೆಲ್ಲ ಅದನ್ನು ಬಿಡಲಿಲ್ಲ. ಆದರೆ ಶ್ರೀರಾಮಕೃಷ್ಣರು ನರೇಂದ್ರನದು ಜ್ಞಾನದ ಆದಿ ಎಂಬುದನ್ನು ಮನಗಂಡರು. ಅವನಿಗೆ ಅದ್ವೈತದ ಮೇಲೆ ಬೋಧನೆಯನ್ನು ಮಾಡಲಾರಂಭಿಸಿದರು. ಒಂದು ದಿನ ಜೀವ ಬ್ರಹ್ಮೈಕ್ಯವನ್ನು ನರೇಂದ್ರನಿಗೆ ವಿವರಿಸಿ ಹೇಳಲು ಪ್ರಯತ್ನಿಸಿದರು. ಆದರೆ ಸಾಧ್ಯವಾಗಲಿಲ್ಲ. ನರೇಂದ್ರ ಪ್ರತಾಪಚಂದ್ರ ಆಜಾರ ಎಂಬುವನ ಬಳಿ ಹೋಗಿ ಹರಟೆ ಹೊಡೆಯತೊಡಗಿದ. ಇದು ಹೇಗೆ ಸಾಧ್ಯ? ಈ ಊಜಿ ದೇವರು, ನಾವುಗಳೂ ದೇವರು, ಇದರಷ್ಟು ಅವಿವೇಕತನ ಮತ್ತಾವುದೂ ಇಲ್ಲ, ಹೀಗೆಂದು ಹೇಳಿ ನರೇಂದ್ರ ನಗತೊಡಗಿದ. ತಮ್ಮ ಕೋಣೆಯಲ್ಲಿದ್ದ ಶ್ರೀರಾಮಕೃಷ್ಣರು ಪಂಚೆಹಂಚನ್ನು ಕಂಕುಳಿನಲ್ಲಿ ಸಿಕ್ಕಿಸಿಕೊಂಡು ನಗುತ್ತಾ, ಏನೋ ನೀವು ಎಂದು ಕೇಳುತ್ತಾ ನರೇಂದ್ರನನ್ನು ಸ್ಪರ್ಶ ಮಾಡಿ ತಾವು ಸಮಾಧಿಮಗ್ನರಾದರು. ಆ ಸ್ಪರ್ಶದ ಪರಿಣಾಮವನ್ನು ನರೇಂದ್ರನ ಮಾತಿನಿಂದಲೇ ಕೇಳೋಣ.
ಶ್ರೀ ರಾಮಕೃಷ್ಣರ ಅದ್ಭುತವಾದ ಸ್ಪರ್ಶ ತಕ್ಷಣವೇ ನನ್ನ ಮನಸ್ಸಿನಲ್ಲಿ ಒಂದು ಬದಲಾವಣೆಯನ್ನು ಉಂಟುಮಾಡಿತು. ಈ ಪ್ರಪಂಚದಲ್ಲಿ ದೇವರಲ್ಲದೆ ಬೇರೇನೂ ಇರುವಂತೆ ಕಾಣಲಿಲ್ಲ. ಇದನ್ನು ನೋಡಿ ನಾನು ದಿಕ್ರಾಂತನಾದೆ. ಇದನ್ನು ನಾನು ಸ್ಪಷ್ಟವಾಗಿ ನೋಡಿದೆ. ಆದರೆ ಈ ಸ್ಥಿತಿ ಮುಂದೆಯೂ ಇರುವುದೇನೋ ನೋಡೋಣ ಎಂದು ನಾನು ಸುಮ್ಮನೆ ಇದ್ದೆ. ಆದರೆ ಅಂದಿನ ದಿನವೆಲ್ಲ ಆ ಅನುಭವ ನನ್ನನ್ನು ಬಿಟ್ಟು ಹೋಗಲಿಲ್ಲ. ನಾನು ಮನೆಗೆ ಹಿಂದಿರುಗಿದೆ. ಅಲ್ಲಿ ನಾನು ನೋಡಿದ್ದೆಲ್ಲವೂ ಬ್ರಹ್ಮವಾಗಿಯೇ ಕಂಡಮುವು. ನಾನು ಊಟಕ್ಕೆ ಕುಳಿತೆ. ಆಹಾರ, ತಟ್ಟೆ ಬಡಿಸುತ್ತಿದ್ದವರು ಮತ್ತು ನಾನು ಎಲ್ಲವೂ ಬ್ರಹ್ಮವಲ್ಲದೆ ಬೇರೆಯಾಗಿರಲಿಲ್ಲ. ನಾನು ಒಂದೆರಡು ತುತ್ತನ್ನು ತಿಂದು ಸುಮ್ಮನೆ ಕುಳಿತುಕೊಂಡೆ. ನನ್ನ ತಾಯಿ, ಏತಕ್ಕೆ ಸುಮ್ಮನೆ ಕುಳಿತಿರುವೆ, ನಿನ್ನ ಊಟವನ್ನು ಪೂರೈಸು ಎಂದು ಹೇಳಿದ್ದನ್ನು ಕೇಳಿ ಆಶ್ಚರ್ಯವಾಯಿತು. ನಾನು ಪುನಃ ಊಟ ಮಾಡಲು ಆರಂಭಿಸಿದೆ. ಊಟ ಮಾಡುತ್ತಿರುವಾಗಾಗಲಿ, ಮಲಗಿರುವಾಗಾಗಲಿ, ಕಾಲೇಜಿಗೆ ಹೋಗುವಾಗಾಗಲಿ ಯಾವಾಗಲೂ ಒಂದೇ ಅನುಭವವಿತ್ತು. ನಾನು ನರೇಂದ್ರ ಹರೇ ನಿದ್ರೆಯಲ್ಲಿರುವಂತೆ ಭಾಸವಾಯಿತು. ನಾನು ದಾರಿಯಲ್ಲಿ ನಡೆಯುತ್ತಿದ್ದಾಗ ಗಾಡಿಗಳು ಸಂಚಾರ ಮಾಡುತ್ತಿದ್ದವನ್ನು ನೋಡಿದೆ. ನಾನು ಅವುಗಳಿಗೆ ದಾರಿ ಬಿಡಬೇಕೆಂದು ಅನಿಸಲಿಲ್ಲ. ಆ ಗಾಡಿ ಮತ್ತು ನಾನು ಎರಡೂ ಒಂದೇ ವಸ್ತುವಿನಿಂದ ಆದಂತೆ ಭಾಸವಾಯಿತು. ನನ್ನ ಇಂದ್ರಿಯಗಳಲ್ಲಿ ಯಾವ ವೇದನೆಯೂ ಆಗುತ್ತಿರಲಿಲ್ಲ. ಅವು ಸಂಪೂರ್ಣವಾಗಿ ನಿಶ್ಚೇಷ್ಟತೆಯಲ್ಲಿರುವಂತೆ ತೋರಿತು. ಊಟ ಮಾಡುವಾಗ ನನಗೆ ರುಚಿ ತೋರಲಿಲ್ಲ. ಮತ್ತಾರೋ ಊಟ ಮಾಡುತ್ತಿರುವಂತೆ ತೋರಿತು. ಕೆಲವು ವೇಳೆ ಊಟದ ಮಧ್ಯವೇ ನಿದ್ರೆ ಹೋಗುತ್ತಿದ್ದೆನೆ. ಕೆಲವು ನಿಮಿಷಗಳಾದ ಮೇಲೆ ಪುನಃ ಎದ್ದು ಊಟ ಮಾಡುತ್ತಿದ್ದೆನೆ. ಇದರ ಪರಿಣಾಮವಾಗಿ ಕೆಲವು ದಿನಗಳು ವಿಪರೀತ ಊಟ ಮಾಡುತ್ತಿದ್ದೆನೆ. ಆದರೆ ಇದರಿಂದ ನನಗೆ ಯಾವ ಅಪಾಯವೂ ಆಗಲಿಲ್ಲ. ನನ್ನ ತಾಯಿಗೆ ಇದನ್ನು ನೋಡಿ ತುಂಬ ಆಂಚಿಕೆಯಾಯಿತು. ನನಗೆ ಏನಾಗು ಹೋಗಿದೆ ಎಂದು ಭಾವಿಸಿದಳು. ನಾನು ಬಹಳ ಕಾಲ ಬದುಕಲಾರೆ ಎಂದು ಭಾವಿಸಿದಳು. ಮೇಲಿನ ಸ್ಥಿತಿ ಸ್ವಲ್ಪ ಬದಲಾವಣೆಯಾದಾಗ ಪ್ರಪಂಚವೆಲ್ಲ ಒಂದು ಕನಸಿನಂತೆ ತೋರಿತು. ನಾನು ಕಾರ್ನ್ವಾಲಿಸ್ ಚೌಕದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ದಾರಿಯ ಪಕ್ಕದಲ್ಲಿ ಕಬ್ಬಿಣದ ಕಂಬಕ್ಕೆ ನನ್ನ ತಲೆಯನ್ನು ಡಿಕ್ಕಿ ಹೊಡೆದುಕೊಂಡು ನೋಡಿದೆ. ಇದೇನು ಸ್ವಪ್ನವಾ ಜಾಗೃತಾವಸ್ಥೆಯೋ ಎಂದು.
ಈ ಸ್ಥಿತಿ ಕೆಲವು ದಿನಗಳವರೆಗೆ ಇತ್ತು. ನಾನು ಸಹಜ ಸ್ಥಿತಿಗೆ ಬಂದ ಮೇಲೆ ಅದ್ವೈತಾನುಭವದ ವಿಹಂಗದೃಷ್ಟಿಯೊಂದು ನನಗೆ ಬಂದಿದ್ದಿರಬಹುದು ಎಂದು ಭಾವಿಸಿದೆ. ಆಗ ಶಾಸ್ತ್ರದಲ್ಲಿ ಹೇಳಿರುವುದು ಸುಳ್ಳಲ್ಲ ಎಂದು ನನಗೆ ಅರಿವಾಯಿತು. ಅನಂತರ ನನಗೆ ಅದ್ವೈತ ಸಿದ್ಧಾಂತದ ನಿರ್ಣಯಗಳನ್ನು ತಪ್ಪು ಎಂದು ಸಾಧಿಸಲು ಆಗಲಿಲ್ಲ. ನರೇಂದ್ರ ಏಕೆ ಶ್ರೀರಾಮಕೃಷ್ಣರನ್ನು ಚೆನ್ನಾಗಿ ವಿಮರ್ಶೆ ಮಾಡಿ ನೋಡಿದನೋ ಹಾಗೆಯೇ ಕೆಲವು ವೇಳೆ ನರೇಂದ್ರನನ್ನು ಶ್ರೀರಾಮಕೃಷ್ಣರು ಪರೀಕ್ಷೆಗೆ ಗುರಿ ಮಾಡಿದರು. ಶ್ರೀರಾಮಕೃಷ್ಣರಿಗೆ ನರೇಂದ್ರ ಎಂದರೆ ಪ್ರಾಣ. ಅವನು ಕೆಲವು ದಿನಗಳವರೆಗೆ ದಕ್ಷಿಣೇಶ್ವರಕ್ಕೆ ಬರಲಿಲ್ಲ ಎಂದರೆ ಹುಚ್ಚರಂತೆ ಆಗಿಬಿಡುತ್ತಿದ್ದರು. ಈಗ ಕೆಲವು ಕಾಲದಿಂದ ನರೇಂದ್ರ ಬಂದರೂ ಅವನೊಡನೆ ಯಾವ ಮಾತನ್ನೂ ಆಡುತ್ತಿರಲಿಲ್ಲ.
ಬಂದಯ್ಯ ಎಂದು ಕೇಳುತ್ತಿರಲಿಲ್ಲ. ನರೇಂದ್ರ ಬರುವನು, ಶ್ರೀರಾಮಕೃಷ್ಣರಿಗೆ ಮಣಿವನು, ಅವರ ಸಮೀಪದಲ್ಲಿ ಕುಳಿತುಕೊಳ್ಳುವನು. ಅವರು ತನ್ನೊಡನೆ ಮಾತನಾಡದೇ ಇದ್ದಾಗ ಬಹುಶಃ ಶ್ರೀರಾಮಕೃಷ್ಣರು ಯಾವ ಆಲೋಚನೆಯಲ್ಲಿಯೂ ಮಗ್ನರಾಗಿರಬೇಕೆಂದು ಹೊರಗೆ ಹೋಗಿ ಯಾರಾದರೊಬ್ಬರೊಡನೆ ಹರಟುತ್ತಿದ್ದನು, ಗುಡುಗುಡಿ ಸೇದುತ್ತಿದ್ದನು. ಆಗಾಗ ಶ್ರೀರಾಮಕೃಷ್ಣರು ಇತರ ಭಕ್ತರೊಡನೆ ಮಾತನಾಡುತ್ತಿದ್ದದ್ದು ಕೇಳಿಬರುತ್ತಿತ್ತು. ನರೇಂದ್ರ ಪುನಃ ಅವರ ಎದುರಿನಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದ. ಆಗಲೂ ನರೇಂದ್ರನೊಡನೆ ಮಾತನಾಡುತ್ತಿರಲಿಲ್ಲ, ಅವನ ಕಡೆ ನೋಡುತ್ತಲೂ ಇರಲಿಲ್ಲ. ಎಂದಿನಂತೆ ನರೇಂದ್ರ ಶ್ರೀರಾಮಕೃಷ್ಣರಿಗೆ ನಮಿಸಿ ಕಲ್ಕತ್ತೆಗೆ ಹೋಗುತ್ತಿದ್ದ. ಒಂದು ವಾರವಾದ ಮೇಲೆ ಮತ್ತೊಮ್ಮೆ ನರೇಂದ್ರ ಬಂದ. ಆಗಲೂ ಶ್ರೀರಾಮಕೃಷ್ಣರು ನರೇಂದ್ರನನ್ನು ಅಲಕ್ಷ್ಯದಿಂದಲೇ ನೋಡಿದಳು. ಸಾಯಂಕಾಲದ ತನಕ ಇದ್ದು ಆನಂತರ ನರೇಂದ್ರ ಮನೆಗೆ ಹೋದ. ಹೀಗೆ ನಾಲ್ಕೈದು ಸಲ ನರೇಂದ್ರ ಬಂದಾಗಲೂ ಮಾಡಿದರು. ಆದರೂ ನರೇಂದ್ರ ಬರುವುದನ್ನು ಬಿಡಲಿಲ್ಲ. ಒಂದು ತಿಂಗಳಾದ ಮೇಲೆ ಶ್ರೀರಾಮಕೃಷ್ಣರು ನರೇಂದ್ರನಿಗೆ, ನಾನು ನಿನ್ನೊಡನೆ ಒಂದು ಮಾತನ್ನೂ ಆಡದೇ ಇದ್ದರೂ ನೀನು ಏತಕ್ಕೆ ಬರುತ್ತೀಯಾ ಎಂದು ಕೇಳಿದರು. ನಾನು ನಿಮ್ಮೊಡನೆ ಬರೀ ಮಾತನಾಡಲು ಮಾತ್ರ ಬರುತ್ತೇನೆಯೇ? ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಿಮ್ಮನ್ನು ನೋಡಬೇಕೆಂದು ಆಸೆ, ಅದಕ್ಕೆ ಎಂದ ನರೇಂದ್ರ. ನಾನು ನಿನ್ನನ್ನು ಪರೀಕ್ಷಿಸುತ್ತಿದ್ದೆ. ನಾನು ನಿನ್ನನ್ನು ಅಲಕ್ಷ್ಯದಿಂದ ಕಂಡರೆ, ಪ್ರೀತಿಯನ್ನು ತೋರಿಸದೇ ಇದ್ದರೆ ನೀನು ಬರುತ್ತೀಯೋ ಇಲ್ಲವೋ ಎಂಬುದನ್ನು ನೋಡಬೇಕೆಂದು ಇದ್ದೆ. ಇಷ್ಟೊಂದು ಅನಾಧಾರ ಮತ್ತು ಅಸಡ್ಡೆಯನ್ನು ನಿನ್ನಂತಹ ಸತ್ವಶಾಲಿಗಳು ಮಾತ್ರ ಸಹಿಸಬಲ್ಲರು ಎಂದರು. ಒಂದು ದಿನ ಶ್ರೀರಾಮಕೃಷ್ಣರು ನರೇಂದ್ರನನ್ನು ಪಂಚವಟಿ ಕಡೆಗೆ ಕರೆದುಕೊಂಡು ಹೋಗಿ ಹೇಳಿದರು, ನಾನು ಉಗ್ರ ಸಾಧನೆಯನ್ನು ಮಾಡಿದುದರ ಪರಿಣಾಮವಾಗಿ ಹಲವು ಸಿದ್ಧಿಗಳು ಬಂದಿವೆ. ಆದರೆ ಅದರಿಂದ ನನಗೇನು ಪ್ರಯೋಜನ? ನಾನು ದೇಹದ ಮೇಲೆ ಬಟ್ಟೆಯನ್ನು ಕೂಡ ಹಾಕಿಕೊಳ್ಳುವುದಿಲ್ಲ. ದೇವಿಯ ಇಚ್ಛೆಯಿಂದ ಅವುಗಳನ್ನೆಲ್ಲ ನಿನಗೆ ರವಾನಿಸಬೇಕೆಂದಿರುವೆನು. ನೀನು ಬೇಕಾದಷ್ಟು ಅವಳ ಕೆಲಸವನ್ನು ಮಾಡಬೇಕಾಗಿದೆ ಎಂಬುದನ್ನು ಅವಳು ನನಗೆ ತೋರಿರುವಳು. ನಾನು ಇವುಗಳನ್ನೆಲ್ಲ ನಿನಗೆ ಕೊಟ್ಟರೆ ನೀನು ಬೇಕಾದಾಗ ಇವುಗಳನ್ನು ಉಪಯೋಗಿಸಬಹುದು. ನೀನು ಏನು ಹೇಳುತ್ತೀಯಾ? ನರೇಂದ್ರ: ಇವು ಭಗವತ್ ಸಾಕ್ಷಾತ್ಕಾರಕ್ಕೆ ನನಗೆ ಸಹಾಯ ಮಾಡುವೆವೋ? ಶ್ರೀರಾಮಕೃಷ್ಣರು: ಇಲ್ಲ, ಅವು ನಿನಗೆ ಭಗವತ್ ಸಾಕ್ಷಾತ್ಕಾರಕ್ಕೆ ಸಹಾಯ ಮಾಡಲಾರವು. ಆದರೆ ನೀನು ಭಗವತ್ ಸಾಕ್ಷಾತ್ಕಾರವನ್ನು ಪಡೆದುಕೊಂಡ ಮೇಲೆ ಅವಳ ಕೆಲಸವನ್ನು ಮಾಡುತ್ತಿರುವಾಗ ನಿನಗೆ ಸಹಾಯ ಮಾಡಬಲ್ಲವೋ? ನರೇಂದ್ರ: ನನಗೆ ಅವು ಬೇಡ. ಮೊದಲು ನಾನು ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ನಂತರ ಇವು ನನಗೆ ಬೇಕೋ ಬೇಡವೋ ಎಂಬುದು ಗೊತ್ತಾಗುವುದು. ಅವು ನಾನು ಅವುಗಳನ್ನು ಈಗ ಪಡೆದರೆ ನನ್ನ ಗುರಿಯನ್ನು ಮರೆತು ಸ್ವಾರ್ಥಕ್ಕೆ ಅವುಗಳನ್ನು ಉಪಯೋಗಿಸಬಹುದು. ಅನಂತರ ದುಃಖಪಡಬೇಕಾಗುತ್ತದೆ.
ಶ್ರೀರಾಮಕೃಷ್ಣರಿಗೆ ಇದನ್ನು ಕೇಳಿದಾಗ ಪರಮಾನಂದವಾಯಿತು. ಅನಿಮದಿ ಅಷ್ಟಸಿದ್ಧಿಗಳಲ್ಲಿ ಯಾವುದಾದರೂ ಒಂದು ಬಂದರೆ ಸಾಕು ಎಂದು ಸಾಧಾರಣ ಜೀವಿಗಳು ಕಾತುರರಾಗಿರುವರು. ಆದರೆ ಇಲ್ಲಿ ಎಲ್ಲಾ ಸಿದ್ಧಿಗಳು ತಾವಾಗೇ ಬರುವುದರಲ್ಲಿದ್ದವು. ಆದರೂ ನರೇಂದ್ರ ಅವುಗಳೆಲ್ಲವನ್ನೂ ತೃಣಕ್ಕೆ ಕಡೆಯಾಗಿ ಭಾವಿಸುವನು. ಇದರಿಂದ ನರೇಂದ್ರ ಯಾವ ಮಟ್ಟಕ್ಕೆ ಸೇರಿದವನು ಎಂಬುದು ಗೊತ್ತಾಗುವುದು. ಇದು ಶ್ರೀರಾಮಕೃಷ್ಣರ ಪ್ರೇಮದ ಆರೈಕೆಯಲ್ಲಿ ಬರೆದಂತಹ ನರೇಂದ್ರ ಸ್ವಾಮಿ ವಿವೇಕಾನಂದರು. ಮುಂದಿನ ಸಂಚಿಕೆಯಲ್ಲಿ ಅವರ ಕಷ್ಟದ ಕುಲುಮೆಯಲ್ಲಿ ಎನ್ನುವ ಸಂಚಿಕೆಯನ್ನು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಮ್ಮ ಪ್ರೋತ್ಸಾಹ ನೀಡಿ ಅಂತ ಕೇಳಬಯಸುತ್ತೇನೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.